Hello guys, welcome back to the vlog. So ಇವತ್ತಿನ ವ್ಲಾಗಲ್ಲಿ ಒಂದು ಟೇಸ್ಟಿಯಾಗಿರುವಂಥ ಚಿಕನ್ ಕರಿನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ವೀಕೆಂಡಲ್ಲಿ ನೀವು ಟ್ರೈ ಮಾಡಿ ನೋಡ್ಬೋದು ರೆಸ್ಟೋರೆಂಟ್ ಸ್ಟೈಲಲ್ಲಿ. ಆ್ಯಂಡ್ ಸುಮ್ಮನೆ ಹೋಗಿ ಹೊರಗಡೆ ದುಡ್ಡು ಸ್ಪೆಂಡ್ ಮಾಡೋದಕ್ಕಿಂತ ಮನೆಯಲ್ಲೇ ನಾವು ಈ ಥರ ಟೇಸ್ಟಿಯಾಗಿ ಮಾಡಿಕೊಂಡು ಈಸಿಯಾಗಿ ಕ್ಲೀನಾಗಿ ಮಾಡಿಕೊಂಡು ತಿನ್ಬೋದು. ನೀವು ಕೂಡ ಈ ರೆಸಿಪಿನ ಎಂಡ್ವರೆಗೂ ನೋಡಿ ಆ್ಯಂಡ್ ಇಷ್ಟ ಆದರೆ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸ್ಬೋದು. ಸೊ ಮತ್ತೆ ಯಾಕೆ ತಡ, ಬನ್ನಿ ತಡ ಮಾಡದೆ ನಾವು ರೆಸಿಪಿನ ಯಾವ ಥರ ಮಾಡೋದಂತ ಹೇಳಿ ನೋಡೋಣ. ನಾನ್ ವೆಜ್ ಲವರ್ಸ್ ಯಾರೆಲ್ಲ ಇದ್ದೀರಾ, ಮಿಸ್ ಮಾಡ್ದೇ ಒಂದು ಲೈಕ್ನ ಕೊಡಿ. ಮೊದಲಿಗೆ ನಾನು ಒಂದಷ್ಟು ಚಿಕನ್ ತಗೊಂಡಿದ್ದೀನಿ. ಇದು ವಿತ್ ಸ್ಕಿನ್ ಮತ್ತು ಬೋನ್ ಇರುವಂಥ ಚಿಕನ್ನು. ನೀಟಾಗಿ ಕ್ಲೀನ್ ಮಾಡಿ ಅದನ್ನು ಮೇಲ್ಗಡೆ ಬೋನ್ ಎಲ್ಲ ಮಾಡಿಸ್ಕೊಂಡು ತೊಗೊಂಡು ಬಂದಿದ್ದಾರೆ. ಇದು ಬಂದು ನಾಟಿ ಕೋಳಿ ಚಿಕನ್. ಇದು ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟ್ ಇದು. ಆ್ಯಂಡ್ ಇದು ಬಂದು ಒಂದು ಹಾಫ್ ಕೆ ಜಿಯಷ್ಟು ಇದೆ. ಹಾಫ್ ಕೆ ಜಿ ಇಲ್ಲ ಮುಕ್ಕಾಲು ಕೆ ಜಿಯಷ್ಟು ಇರ್ಬೋದು. ಒಂದು 3 to 4 ಮೆಂಬರ್ಸ್ಗೆ ಮಾಡ್ತಿರುವಂಥದ್ದು. ಮೊದಲಿಗೆ ನಾನು ಇದಕ್ಕೆ ಒಂದಷ್ಟು ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಟೈಮ್ಗಳ ಕಾಲ ಹಂಗೇನೆ ಇಟ್ಟಿದ್ದೀನಿ. ಜಸ್ಟ್ ಮ್ಯಾರಿನೇಟ್ ಆಗಲಿ ಚೆನ್ನಾಗಿ ಚಿಕನ್ ಅಂತ ಹೇಳಿ. ಖಾರದ ಪುಡಿ ಬೇಕಂದ್ರೆ ನೀವು ಹಾಕಿ ಇಡ್ಬೋದು ಇದಕ್ಕೆ. ಮೊದಲಿಗೆ ಒಂದು ಬಾಣಲೆ ತೊಗೊಂಡ್ಬಿಟ್ಟು ಅದಕ್ಕೆ ಒಂದಷ್ಟು ಎಣ್ಣೆ ಹಾಕ್ಬಿಟ್ಟು ಅದನ್ನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ನಾನು ಇದಕ್ಕೆ ಸೋಂಪು, ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಸ್ವಲ್ಪ ಜೀರಿಗೆನ ಹಾಕ್ಕೊಂಡಿದ್ದೀನಿ. ಬೇ ಲೀವ್ಸ್ ಬೇಕಂದ್ರೆ ಅದನ್ನು ಕೂಡ ನೀವು ಆ್ಯಡ್ ಮಾಡ್ಕೊಳ್ಬೋದು. ಇದೆಲ್ಲ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಲಿ. ಅದಾದಮೇಲೆ 1ರಿಂದ 2 ದೊಡ್ಡ ಈರುಳ್ಳಿನ ನಾನು ಕಟ್ ಮಾಡಿಬಿಟ್ಟು ಈ ಥರ ಚಿಕ್ಕ ಚಿಕ್ಕದಾಗಿ ಸ್ಲೈಸ್ ಮಾಡಿ ಇಟ್ಕೊಂಡು ಅದನ್ನು ಎಣ್ಣೆಗೆ ಹಾಕೊಳ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಲಿ. ಅಷ್ಟರಲ್ಲಿ ಚಿಕನ್ಗೆ ಉಪ್ಪು ಕೂಡ ಚೆನ್ನಾಗಿ ಇಟ್ಕೊಂಡಿರುತ್ತೆ. ಸೊ ಅದನ್ನು ಈ ಎಣ್ಣೆ ಜೊತೆ ಹಾಕ್ಬಿಟ್ಟು ಈರುಳ್ಳಿ ಚಿಕನ್ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಬೇಯಿಸ್ಕೊಳ್ಳೋಣ. ಈರುಳ್ಳಿ ಹಸಿ ವಾಸನೆ ಎಲ್ಲ ಹೋಗಬೇಕು. ನೀವು ಎಷ್ಟು ಜಾಸ್ತಿ ಈರುಳ್ಳಿ ಹಾಕ್ತೀರೋ ಗ್ರೇವಿ ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ನಿಮಗೆ ಜಾಸ್ತಿ ಗ್ರೇವಿ ಬೇಕಂದರೆ ಕ್ವಾಂಟಿಟಿ ಜಾಸ್ತಿ ಈರುಳ್ಳಿನ ನೀವು ಆ್ಯಡ್ ಮಾಡ್ಕೊಳ್ಬೋದು. ಬಿಗಿನರ್ಸ್ ಯಾರೆಲ್ಲ ಇದ್ದೀರಾ, ಚಿಕನ್ ಕರಿ ಇಲ್ಲ ಚಿಕನ್ ರೆಸಿಪಿನ ಕಲ್ತ್ಕೋಬೇಕು ಅಂತ ಇರೋರು, ಅವ್ರಿಗೆ ಬೇಗ ಅಂದರೆ ಬೇಗ ಅವರೆಲ್ಲ ಬೇಗನೆ ಕಲ್ತ್ಕೊಬೋದಾದಂಥ ಒಂದು ರೆಸಿಪಿ ಇದು. ಸೊ ಈರುಳ್ಳಿ ಹಸಿ ವಾಸನೆ ಎಲ್ಲ ಹೋಗ್ಬಿಟ್ಟು ಚೆನ್ನಾಗಿ ಫ್ರೈ ಆಗಲಿ. ಅದಾದಮೇಲೆ ನಾವು ಇದಕ್ಕೆ ಒಂದು ಖಾರನ ಹಾಕೊಳ್ಳೋಣ. ಈ ಖಾರ ಬಂದ್ಬಿಟ್ಟು ನಾನು ಹಸಿಮೆಣಸಿನ್ಕಾಯಿ, ಶುಂಠಿ ಮತ್ತು ಬೆಳ್ಳುಳ್ಳಿ ಇದಿಷ್ಟನ್ನು ತೊಗೊಂಡ್ಬಿಟ್ಟು ಅದ್ರ ಜೊತೆ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡಿದ್ದೀನಿ. ಇದಿಷ್ಟನ್ನು ಹಾಕೋಬಿಟ್ಟು ಗಟ್ಟಿಯಾಗಿ ನೀರೇನು ಹಾಕಿಲ್ಲ, ಒಂದೆರಡು ಸುತ್ತು ಸುತ್ತಿಸ್ಕೊಂಡಿದ್ದೀನಿ ಅಷ್ಟೇ. ಜಾಸ್ತಿ ಏನು ನುಣ್ಣಗಾಗೋ ಅವಶ್ಯಕತೆ ಇಲ್ಲ, ಬೇಡ. ತರಿ ತರಿಯಾಗಿ ಒಂದು ಸ್ವಲ್ಪ ರುಬ್ಕೊಂಡ್ರೆ ಸಾಕು. ಸ್ವಲ್ಪ ನೀರು ಹಾಕೋಬಿಟ್ಟು ತರಿ ತರಿಯಾಗಿ ಒಂಚೂರು ರುಬ್ಕೊಂಡಿದ್ದೀನಿ. ಸೊ ಈ ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ನಾವು ಈ ಚಿಕನ್ನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಚಿಕನ್ಗೆ ಆಲ್ರೆಡಿ ಉಪ್ಪು ಹಾಕಿ ಒಂದು 15 ನಿಮಿಷ ಇಟ್ಟಿದ್ನಲ್ವ, ಸೊ ಹಾಗಾಗಿ ಸ್ವಲ್ಪ ಉಪ್ಪು ಕೂಡ ಹಿಡ್ದಿರುತ್ತೆ. ಹಂಗಾಗಿ ತಂದ್ಬಿಟ್ಟು ಇಮಿಡಿಯೇಟಾಗಿ ಮಾಡಿದ್ರು ಕೂಡ ನಮಗೆ ಏನು ಚಿಕನ್ಗೆ ಉಪ್ಪೇ ಹಿಡ್ದಿಲ್ಲಪ್ಪ ಆ ಥರ ಏನು ಅನ್ಸಲ್ಲ.
ತಿನ್ನುವಾಗಲೂ ಕೂಡ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡ್ದಿರುತ್ತೆ. ಸೊ ಇದಕ್ಕೆ ಚಿಕನ್ ಹಾಕಿ ಆದಮೇಲೆ ನಾನು ಏನು ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಅದೆಲ್ಲ ರುಬ್ಕೊಂಡಿದ್ನಲ್ಲ, ಅದರ ಪೇಸ್ಟನ್ನ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಇದು ಪೇಸ್ಟ್ ಏನಲ್ಲ, ಜಸ್ಟ್ ಮೇಲ್ಮೇಲ್ಗಡೆ ಹಂಗೆ ರುಬ್ಕೊಂಡಿರೋದು. ಸೊ ಅದನ್ನ ಹಾಕೊಳ್ತಾ ಇದ್ದೀನಿ. ನನಗೆ ಈ ಥರ ಒಂದು ಸ್ವಲ್ಪ ಮೇಲ್ಗಡೆ ರುಬ್ಬಿ ಹಾಕಿದ್ರೇ ಇಷ್ಟ ಆಗುತ್ತೆ. ಎಕ್ಸ್ಪೆಷಲಿ ಚಿಕನ್ ರೆಸಿಪಿಗೆಲ್ಲ ನಾನು ಈ ಥರನೇ ಜಸ್ಟ್ ಫ್ರೈ ಮಾಡ್ಕೊಂಡು ತಿನ್ನೋದಕ್ಕೂ ಕೂಡ ತುಂಬ ಇಷ್ಟಪಡ್ತೀನಿ. ನಿಮಗೂ ಈ ಥರ ಡ್ರೈ ಫ್ರೈ ರೆಸಿಪಿ ಏನಾದರೂ ಬೇಕಂದರೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಒಂದು 10ರಿಂದ 15 ನಿಮಿಷ ಚಿಕನ್ ಎಲ್ಲ ಫ್ರೈ ಆಗೋಕ್ಬಿಟ್ಟಿದೆ. ಚಿಕನ್ನಲ್ಲಿ ನೀರಂಶ ಏನಿದೆ ಅದೇನೇ ಹೊರಗಡೆ ಬಂದಿದೆ. ಸೊ ಇವಾಗ ನಾನು ಎಕ್ಸ್ಟ್ರಾ ಏನು ನೀರು ಇದಕ್ಕೆ ಆ್ಯಡ್ ಮಾಡಿಲ್ಲ. ಒಂದು 2 ಟೇಬಲ್ ಸ್ಪೂನಷ್ಟು ಅರಿಶಿನ ಪೌಡ್ರನ್ನ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಆಮೇಲೆ 1 ಟೇಬಲ್ ಸ್ಪೂನಷ್ಟು ಕಾಳು ಮೆಣಸು ಪೌಡ್ರನ್ನ ಹಾಕೊಳ್ತಾ ಇದ್ದೀನಿ, black pepper powder. In case ನಿಮಗೆ ಬ್ಲ್ಯಾಕ್ ಪೆಪ್ಪರ್ ಪೌಡ್ರು ಬೇಡ ಅಂತ ಹೇಳಿದ್ರೆ ನೀವು ಕಾಳು ಮೆಣಸು ಇರುತ್ತಲ್ವ, ಅದನ್ನೇ ಕುಟ್ಟಿ ಪುಡಿ ಮಾಡಿ ಕೂಡ ಹಾಕೊಳ್ಬೋದು. ಅದ್ರ ಟೇಸ್ಟ್ ಕೂಡ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನ್ಯಾಚುರಲ್ ಫ್ಲೇವರ್ ಅನಿಸ್ತಾ ಇರುತ್ತೆ. ನಾನು ಯೂಶ್ವಲಿ ಪೌಡರ್ ಯೂಸ್ ಮಾಡಲ್ಲ, ಬಟ್ ಇವತ್ತು ಕಾಳು ಪೆಪ್ಪರು ಸ್ವಲ್ಪ ಕಡಿಮೆ ಇತ್ತು ಅಂತ ಹೇಳಿ ನಾನು ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಾಂದರೆ ನಾನು ಕಾಳು ಮೆಣಸನ್ನೇ ಕುಟ್ಬಿಟ್ಟು ಪುಡಿ ಮಾಡಿಬಿಟ್ಟು ಹಾಕ್ತಾ ಇದ್ದೆ. ಸೊ ಇದು ನೀಟಾಗಿ ಎಲ್ಲ ಚೆನ್ನಾಗಿ ಖಾರ ಮಸಾಲ ಎಲ್ಲ ಇಟ್ಕೋಬೇಕು. ಅಲ್ಲಿವರೆಗೂ ಚೆನ್ನಾಗಿ ಚಿಕನ್ ಎಲ್ಲ ನಾವು ಮಿಕ್ಸ್ ಮಾಡಿಬಿಟ್ಟು ಅದನ್ನು ಬೇಯೋದಕ್ಕೆ ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು. ಚಿಕನ್ನು ಯಾವ ಥರ ಬೇಯಿಸ್ಬೇಕಂದ್ರೆ ಮೀಡಿಯಮ್ ಫ್ಲೇಮಲ್ಲಿ ನಿಧಾನಕ್ಕೆ ನಾವು ಬೇಯಿಸ್ಕೊಳ್ಬೇಕು ಸ್ಟಾರ್ಟಿಂಗಲ್ಲಿ. ಆವಾಗ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ. ಸೊ ಅದೊಂದು ಸೀಕ್ರೆಟ್ ಚಿಕನಿಂದು. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ನಾನಿಲ್ಲಿ ಕಾಯಿ ಮತ್ತು ಟೊಮೊಟೊ ಎರಡನ್ನೂ ಕೂಡ ರುಬ್ಕೊಳ್ತಾ ಇದ್ದೀನಿ. ನಿಮಗೆ ಟೊಮೊಟೊ ಬೇಡ ಅಂದರೆ ಟೊಮೊಟೊ ಸ್ಕಿಪ್ ಮಾಡ್ಕೊಳ್ಳಿ, ಕಾಯಿ ಮಾತ್ರ ಹಾಕೊಬಿಟ್ಟು ಕಾಯ್ದು ಏನು ಇದು ಬರುತ್ತಲ್ಲ ಪೇಸ್ಟು ತೆಂಗಿನಕಾಯ್ದು, ಅದನ್ನ ಮಾತ್ರ ರುಬ್ಕೊಂಡ್ಬಿಟ್ಟು ಕೂಡ ಚಿಕನ್ಗೆ ಹಾಕೊಳ್ಬೋದು. ಇವತ್ತು ನಾನು ರೈಸು ಮತ್ತು ಮುದ್ದೆ ಆ ಥರ ಇದಕ್ಕೆ ಗ್ರೇವಿನ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ, ಹಂಗಾಗಿ ನಾನು ಟೊಮೊಟೊನು ಕೂಡ ಹಾಕೊಳ್ತಾ ಇದ್ದೀನಿ. ಇನ್ನು ಚಿಕನ್ ಬೇಯ್ತಿದ್ದಂಗೆ ಪಾಪು ನನಗೆ ಹಾಕೊಡು ಅಂತ ಹೇಳಿದ್ಲು. ಸೊ ಹಂಗಾಗಿ ಅವಳಿಗೆ ಬೌಲಲ್ಲಿ ಒಂದೆರಡು ಪೀಸ್ನ ಹಾಕೊಟ್ಟಿದ್ದೀನಿ. ನಾವು ಕೂಡ ಚಿಕ್ಕ ಮಕ್ಳಿದ್ದಾಗ ಈ ಥರ ಚಿಕನ್ ಬೇಯುವಾಗಲೇ ನಮಗೆ ಕೊಡಿ ಕೊಡಿ ಅಂತ ಹಠ ಮಾಡ್ತಾ ಇದ್ವಿ. ಸೊ ಅವಳು ಕೂಡ ಬಂದ್ಬಿಟ್ಟು ಯಾವಾಗಲೂ ಮಮ್ಮಿಗೆ ನನಗೂ ಸ್ವಲ್ಪ ಕೊಡ್ತೀಯಾ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಸೊ ಇದು ಕೂಡ ಟೇಸ್ಟ್ ಚೆನ್ನಾಗಿರುತ್ತಲ್ಲ, ಉಪ್ಪು ಖಾರ ಎಲ್ಲ ಹಿಡ್ದಿರುತ್ತೆ. ಸೊ ಹಂಗಾಗಿ ಅವಳಿಗೂ ಸ್ವಲ್ಪ ಕೊಟ್ಟಿದ್ದೀನಿ. ನೆಕ್ಸ್ಟು ನಾನು ಏನು ರುಬ್ಕೊಂಡಿದ್ನಲ್ವಾ ಪೇಸ್ಟು, ಟೊಮೊಟೊ ಮತ್ತು ತೆಂಗಿನಕಾಯ್ದು, ಅದೆರಡನ್ನೂ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಕೊಂಡ್ಬಿಟ್ಟು ನೀಟಾಗಿ ಸ್ವಲ್ಪ ನೀರು ಎಷ್ಟು ಬೇಕೋ ಅಷ್ಟನ್ನು ಹಾಕೊಂಡ್ಬಿಟ್ರೆ ನಿಮಗೆ ಗ್ರೇವಿ ರೆಡಿ ಆಗುತ್ತೆ. ಮಿಕ್ಸಿ ಜಾರಲ್ಲಿರೋ ಖಾರನ ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡೋಕೆ ಹೋಗಬೇಡಿ. ಅದೇನೇ ನಮಗೆ ತುಂಬ ಅಂದರೆ ತುಂಬ ಟೇಸ್ಟು. ಲಾಸ್ಟಲ್ಲಿ ಉಳಿದಿರೋ ಖಾರನ ನಾವು ತೊಳೆದ್ಬಿಟ್ಟು ಈ ಥರ ಗ್ರೇವಿ ಏನಾದರೂ ಮಾಡಿದ್ರೆ ಅದನ್ನ ಹಾಕೊಳ್ಳೋದ್ರಿಂದ ಪ್ಲೇನ್ ವಾಟರ್ ಹಾಕೊಳ್ಳೋದಕ್ಕಿಂತ ಮಿಕ್ಸಿ ಜಾರಲ್ಲಿ ಇರೋ ಮಸಾಲೆ ಏನಿರುತ್ತಲ್ಲ ಅದರಲ್ಲೇ ಸ್ವಲ್ಪ ಟೇಸ್ಟ್ ಇರುತ್ತೆ. ಅದನ್ನೇ ತೊಳೆದು ಹಾಕೊಂಡ್ರೆ ಜಾಸ್ತಿ ನೀರು ಹಾಕೊಳ್ಳೋಂಥ ಅವಶ್ಯಕತೆನೂ ಇರಲ್ಲ, ಗ್ರೇವಿ ಕೂಡ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ಇದನ್ನ ಹಾಕ್ಬಿಟ್ಟು ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಮೇಲ್ಗಡೆ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಒಂದು 10ರಿಂದ 15 ನಿಮಿಷ ನೀವು ಚೆನ್ನಾಗಿ ಬೇಯಿಸ್ಕೊಂಡ್ಬಿಟ್ರೆ ಚಿಕನ್ನ ಬೆಸ್ಟ್ ಚಿಕನ್ ಗ್ರೇವಿ ರೆಡಿ ಆಗಿಬಿಡುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ಇನ್ನೇನು ವೀಕೆಂಡ್ ಬರ್ತಾ ಇದೆ, ಮರೀದೇನೆ ಈ ಗ್ರೇವಿನ ನೀವು ಮನೇಲಿ ಟ್ರೈ ಮಾಡಿ. ಆ್ಯಂಡ್ ಟೇಸ್ಟ್ ಹೆಂಗಿತ್ತಂತ ಹೇಳಿ ನನಗೆ ಖಂಡಿತ ಮೆಸೇಜ್ ಮಾಡಿ ಅಥವಾ ಟೆಕ್ಸ್ಟ್ ಮಾಡಿಬಿಟ್ಟು ಹೇಳ್ಬೋದು. ನೀವು ಕಾಮೆಂಟ್ ಹಾಕಿ, ನಿಮ್ಮ ಎಲ್ಲ ಕಾಮೆಂಟ್ಸ್ಗಳನ್ನು ನಾನು ಓದ್ತೀನಿ. ನನ್ನ ಚಾನಲ್ ರೀಸೆಂಟಾಗಿ 2K subscriber complete ಮಾಡಿದೆ. ನನಗಂತೂ ತುಂಬ ಖುಷಿ ಇದೆ, ನೀವೆಲ್ಲ ನನಗೆ ಸಪೋರ್ಟ್ ಮಾಡ್ತಿದ್ದೀರಾ. ಆ್ಯಂಡ್ ವ್ಯೂಸ್ ಕೂಡ ಚೆನ್ನಾಗಿ ಬರ್ತಾ ಇದೆ ನನ್ನ ಚಾನಲ್ಗೆ. ಲಾಸ್ಟಲ್ಲಿ ನಾನು ಸ್ವಲ್ಪ ಧನಿಯಾ ಪೌಡ್ರು, ಒಂದು 2 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರನ್ನ ಹಾಕ್ಬಿಟ್ಟು ಇವಾಗ ಎಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಈ ಥರ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಪ್ಲೇಟ್ ಮುಚ್ಚಿ ಕುದಿಸ್ಬಿಟ್ರೆ ಬೆಸ್ಟ್ ಚಿಕನ್ ಗ್ರೇವಿ ರೆಡಿ ಆಗಿಬಿಡುತ್ತೆ. ಸೊ ಹೆಂಗಿತ್ತು ಇವತ್ತಿನ ರೆಸಿಪಿ? ನಿಮಗೆ ಇಷ್ಟ ಆಯ್ತಾ? ಇಷ್ಟ ಆದರೆ ನೀವು ಒಂದು ಕಮೆಂಟ್ ಮಾಡಿ ತಿಳಿಸಿ. ಈ ಗ್ರೇವಿ ಬಂದ್ಬಿಟ್ಟು ರೈಸು, ಮುದ್ದೆ, ಇವನ್ ಚಪಾತಿ, ದೋಸೆ, ಇಡ್ಲಿ ಎಲ್ಲದಕ್ಕೂ ಚೆನ್ನಾಗಿ ಬರುತ್ತೆ. ಇನ್ನೇನು ಸಂಡೇ ಕೂಡ ಬರ್ತಾ ಇದೆ, ನೀವು ಇಡ್ಲಿ ಜೊತೆ ಇದು ಗ್ರೇವಿನ ಟ್ರೈ ಕೂಡ ಮಾಡ್ಬೋದು. ಹೋಪ್ ಇವತ್ತಿನ ರೆಸಿಪಿ ಇಷ್ಟ ಆಯಿತು ಅಂತ ಹೇಳಿ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ.